ಅದೊಮ್ಮೆ ಭೋಜರಾಜನ ಆಸ್ಥಾನಕ್ಕೆ ಕಲಾವಿದನೊಬ್ಬ ಬರುತ್ತಾನೆ. ಆತ ಬಹುರೂಪಿ, ನಾನಾ ವಿಧವಾದ ವೇಷಗಳನ್ನು ಧರಿಸಿಕೊಂಡು ಜನರನ್ನು ರಂಜಿಸುತ್ತಿರುತ್ತಾನೆ. ಜನರನ್ನು ರಂಜಿಸುವುದರಿಂದ, ಮನರಂಜಿಸುವುದರಿಂದ ಆತನ ಹೊಟ್ಟೆ ತುಂಬುತ್ತಿತ್ತು. ಕಲೆ ಆತನ ಜೀವಾಳ. ಅದು ಆತನ ಜೀವನೋಪಾಯ ಕೂಡ ಹೌದು. ಉದರ ನಿಮಿತ್ತಂ ಬಹುಕೃತ ವೇಷಂ, ಇದು ಆತನ ಜೀವನ ಸಿದ್ಧಾಂತ. ಭೋಜರಾಜನ ಸನ್ನಿಧಾನಕ್ಕೆ ಬಂದ ಬಹುರೂಪಿ ಕಲಾವಿದ ರಾಜನಲ್ಲಿ ಅರಿಕೆ ಮಾಡಿಕೊಳ್ಳುತ್ತಾನೆ. ಪ್ರಭು, ತಾವು ಕಲಾವತ್ಸಲರು, ಸಾಹಿತ್ಯ ಸಂಗೀತ ಪ್ರಿಯರು, ದಯಾಳು ಎಂದು ಕೇಳಿದ್ದೇನೆ. ತಮ್ಮ ಕೀರ್ತಿ ಕುಸುಮದ ಪರಿಮಳ ಎಲ್ಲೆಡೆಗಳಲ್ಲೂ ಹರಡಿಕೊಂಡಿದೆ. ತಮ್ಮ ಔದಾರ್ಯವನ್ನು ಅನುಭವಿಸಬೇಕೆಂಬ ಕಾರಣದಿಂದ ತಮ್ಮ ನಾಡಿಗೆ ಬಂದಿದ್ದೇನೆ. ನನ್ನಂಥ ಬಡ ಕಲಾವಿದನ ನನ್ನಂಥ ಬಡ ಕಲಾವಿದನ ಸಹಾಯಕ್ಕೆ ತಾವು ಸಹಾಯ ಹಸ್ತವನ್ನು ಚಾಚುತ್ತೀರಿ ಎಂದು ಭಾವಿಸಿದ್ದೇನೆ. ನನಗೆ ಐದು ನೂರು ವರಹಗಳನ್ನು ದಾನವಾಗಿ ನೀಡಬೇಕು ಎಂದು ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಭೋಜರಾಜ ಹೇಳುತ್ತಾನೆ. ನೀನು ಕಲಾವಿದ ಎಂದು ಹೇಳುತ್ತಿರುವೆ. ನಿನ್ನಲ್ಲಿನ ಕಲೆಯನ್ನು ನೋಡದೆ, ನಿನ್ನ ಕಲೆಯನ್ನು ಸಾಕ್ಷಿಸದೆ ಅದು ಹೇಗೆ ನಾನು ನಿನ್ನನ್ನು ಪುರಸ್ಕರಿಸುವುದು? ನೀನು ನಿನ್ನಲ್ಲಿನ ಕಲಾ ಪ್ರತಿಭೆಯನ್ನು ಪ್ರದರ್ಶಿಸಿದರೆ ಮಾತ್ರ ನಾನು ನಿನ್ನನ್ನು ಪುರಸ್ಕರಿಸುವುದು. ಸುಖ ಸುಮ್ಮನೆ ಆ ಸ್ಥಾನಕ್ಕೆ ಬಂದವರನ್ನು, ತಮ್ಮನ್ನು ಕಲಾವಿದರೆಂದು ಹೇಳಿಕೊಳ್ಳುವವರನ್ನು ಗೌರವಿಸಿ ಕಳುಹಿಸುವ ಅಭ್ಯಾಸ ನನಗಿಲ್ಲ. ಯಾರಿಗೇ ಆಗಲಿ ಏನನ್ನೇ ಉಚಿತವಾಗಿ ಕೊಡುವುದನ್ನು ನಾನು ರೂಢಿಸಿಕೊಂಡಿಲ್ಲ. ಮೊದಲು ನೀನು ನಿನ್ನ ಕಲೆಯನ್ನು ಪ್ರದರ್ ಪ್ರದರ್ಶಿಸು, ನಂತರ ನನ್ನಿಂದ ಗೌರವ ಮತ್ತು ಪುರಸ್ಕಾರವನ್ನು ಸ್ವೀಕರಿಸು ಎಂದು.
ಆಯಿತು ಪ್ರಭು, ಹಾಗೆಯೇ ಆಗಲಿ. ನಾನು ನನ್ನಲ್ಲಿನ ಕಲೆಯನ್ನು ಪ್ರದರ್ಶಿಸಿಯಾದ ಮೇಲೆಯೇ, ತಮ್ಮ ಮೆಚ್ಚುಗೆಯನ್ನು ಗಳಿಸಿಯಾದ ಮೇಲೆಯೇ ತಮ್ಮಿಂದ ಪುರಸ್ಕಾರ ಬಹುಮಾನವನ್ನು ಪಡೆದುಕೊಳ್ಳುತ್ತೇನೆ. ತಾವು ಹೇಳಿದ ಹಾಗೆ ನನಗೂ ಸಹ ಬಿಟ್ಟಿ ಭಾಗ್ಯವನ್ನು ಪಡೆದುಕೊಳ್ಳುವುದು ತಾವು ಹೇಳಿದ ಹಾಗೆ ನನಗೂ ಸಹ ಬಿಟ್ಟಿ ಭಾಗ್ಯವನ್ನು ಪಡೆದುಕೊಳ್ಳುವುದು ಸರಿಯಲ್ಲವೆನಿಸುತ್ತದೆ. ನನ್ನ ಕಲೆಯನ್ನು ಪ್ರದರ್ಶಿಸಲಿಕ್ಕೆ ನನಗೆ ತಾವು ನಾಲ್ಕಾರು ದಿನದ ಕಾಲಾವಕಾಶವನ್ನು ಕೊಡಬೇಕು ಎಂದು ಕಲಾವಿದ ಭೋಜರಾಜನಲ್ಲಿ ಕೇಳಿಕೊಳ್ಳುತ್ತಾನೆ. ರಾಜ ಅಸ್ತು ತಥಾಸ್ತು ಎನ್ನುತ್ತಾನೆ. ಕಲಾವಿದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಒಂದೆರಡು ದಿನ ಕಳೆದು ಹೋಗುತ್ತವೆ. ರಾಜಧಾನಿಯ ಹೊರಾಂಗಣದಲ್ಲಿರುವ ಒಂದು ದೊಡ್ಡ ಮರದಡಿಯಲ್ಲಿ ಓರ್ವ ಸನ್ಯಾಸಿ ತಪಸ್ಸು ಮಾಡುತ್ತಾ ಕುಳಿತುಕೊಂಡಿದ್ದಾನೆ. ಆತನ ತಲೆ ತುಂಬ ಜಟೆ, ಮುಖದ ತುಂಬ ಗಡ್ಡ ಮೀಸೆ ಬೆಳೆದಿದೆ. ಮುಖದಲ್ಲಿ ಶಾಂತ ಪ್ರಶಾಂತ ಪ್ರಸನ್ನ ಕಳೆ ಇದೆ. ತೇಜಸ್ಸಿನಿಂದ ಸನ್ಯಾಸಿಯ ಕಣ್ಣುಗಳು ಫಳಫಳ ಹೊಳೆಯುತ್ತಿವೆ. ದಾರಿಹೋಕರು ಸನ್ಯಾಸಿಯನ್ನು ನೋಡುತ್ತಾರೆ. ಸಲಕ್ಷಣವಾಗಿರುವ ಮತ್ತು ತೇಜೋಮಯವಾಗಿರುವ ಸನ್ಯಾಸಿಯತ್ತ ಅವರು ಆಕರ್ಷಿತರಾಗುತ್ತಾರೆ. ಜನರು ಆಕರ್ಷಿತರಾಗುತ್ತಾರೆ. ಅವರು ತಪಸ್ವಿ ಸನ್ಯಾಸಿಯ ಬಳಿಗೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾರೆ. ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದ ಸನ್ಯಾಸಿ ಅವರನ್ನು ಕಣ್ಣು ಬಿಟ್ಟು ನೋಡುತ್ತಾನೆ. ದಾರಿ ಹೋಕರಲ್ಲಿ ಒಬ್ಬ ಮುಂದೆ ಬಂದು, ಮಹಾರಾಜ್, ತಾವು ಯಾರು, ಎಲ್ಲಿಂದ ಬಂದಿರುವಿರಿ ಎಂದು ಕೇಳುತ್ತಾನೆ. ಸನ್ಯಾಸಿಗಳು ಉತ್ತರಿಸುವುದಿಲ್ಲ. ಅವರು ಕಣ್ಣು ಮುಚ್ಚಿ ಮೌನವಾಗುತ್ತಾರೆ. ಇನ್ನೊಬ್ಬ ದಾರಿ ಹೋಕ ಮುಂದೆ ಬಂದು, ಪೂಜ್ಯರೇ, ತಮಗೆ ಹಸಿವೆಯಾಗಿದೆಯಾ? ತಮಗೆ ಆಹಾರವನ್ನೇನಾದರೂ ತಂದು ಕೊಡೋಣವೇ ಎಂದು ಕೇಳುತ್ತಾನೆ. ಅದಕ್ಕೂ ಸನ್ಯಾಸಿಗಳಿಂದ ಉತ್ತರವಿಲ್ಲ. ಅವರೇನೇ ಕೇಳಿದರೂ ಸನ್ಯಾಸಿಗಳಿಂದ ಉತ್ತರವಿಲ್ಲ. ತಮ್ಮನ್ನು ಉಪಚರಿಸಲು ಬಂದ ತಮ್ಮನ್ನು ಉಪಚರಿಸಲು ಬಂದ ಜನರನ್ನು ಅದೊಮ್ಮೆ ಪ್ರೀತಿಯಿಂದ ನೋಡಿ ಸನ್ಯಾಸಿಗಳು ಕಣ್ಣು ಮುಚ್ಚಿಕೊಂಡು ಮತ್ತೆ ಧ್ಯಾನಾವಸ್ಥೆಗೆ ಜರುಗುತ್ತಾರೆ.
ದಾರಿಹೋಕರಿಂದ ಈ ಸುದ್ದಿ ಈ ಸುದ್ದಿ ರಾಜಧಾನಿಯನ್ನು ತಲುಪುತ್ತದೆ. ದಾರಿಹೋಕರು ರಾಜಧಾನಿಗೆ ಬಂದು ಊರ ತುಂಬೆಲ್ಲ ಪ್ರಚಾರ ಮಾಡುತ್ತಾರೆ. ಸನ್ಯಾಸಿಯ ಸುತ್ತ ಒಂದೇ ದಿನದಲ್ಲಿ ಹಾಗಂತೆ ಹೀಗಂತೆ ಅದಂತೆ ಇದಂತೆ ಹಂಗಂತೆ ಹಿಂಗಂತೆ ಎಂದು ಸ್ವಕಪೋಲ ಕಲ್ಪಿತ ಸ್ವಕಪೋಲ ಕಲ್ಪಿತ ಸ್ವಕಪೋಲ ಕಲ್ಪಿತ ಸುದ್ದಿಗಳು ಕಪೋಲ ಕಲ್ಪಿತ ಸ್ವಕಪೋಲ ಕಲ್ಪಿತ ಸುದ್ದಿಗಳು ಹುಟ್ಟಿಕೊಳ್ಳುತ್ತವೆ. ಸನ್ಯಾಸಿಗೆ ಅವರು ಮೌನಿ ಬಾಬಾ ಎಂದು ನಾಮಕರಣ ಕೂಡ ಮಾಡುತ್ತಾರೆ. ರಾಜಧಾನಿಯ ತುಂಬೆಲ್ಲ ಸನ್ಯಾಸಿಯದೇ ಸುದ್ದಿ. ರಾಜಧಾನಿಯ ತುಂಬೆಲ್ಲ ಸನ್ಯಾಸಿಯದೇ ಸುದ್ದಿ. ಸನ್ಯಾಸಿಯ ದರ್ಶನ ಮಾಡಲು ತಂಡೋಪತಂಡವಾಗಿ ಜನಗಳು ಬರತೊಡಗುತ್ತಾರೆ.